ಗೆಳೆಯರೇ, ಭಾಳ ಅಪರೂಪದ ವಿಚಾರವನ್ನು ಪ್ರಸ್ತಾಪಪಡಿಸ್ತಾ ಇದ್ದೇನೆ. ರಾಜ್ಯದ ಮಾಜಿ IPS officer ಆಗಿರ್ತಕ್ಕಂಥ, IPS ಕೇಡರ್ನಲ್ಲಿ ಸುಮಾರು 10 ವರ್ಷ ಸೇವೆ ಸಲ್ಲಿಸಿ ಕರ್ನಾಟಕದ ಹೆಸರಾಂತ ಅಣ್ಣಾಮಲೈ ಅವರು ರಾಜಕೀಯ ಜೀವನ ಆರಂಭಿಸಿ ಸುಮಾರು 6ರಿಂದ 7 ವರ್ಷ ಆಗಕ್ಕೆ ಬಂತು. ಸೊ ಅವರು ಇನ್ನೂವರೆಗೂ ಒಬ್ಬ MLA ಸ್ಥಿತಿಗೆ ಆಗೋಕ್ಕಾಗಿಲ್ಲ. ಬಟ್ ಅಫ್ಕೋರ್ಸ್ ಅವರು ಒಂದು ಹೋರಾಟ ನಿರಂತರವಾಗಿ ನಡೀತಾ ಇದೆ. ಅಣ್ಣಾಮಲೈ ತಮಿಳುನಾಡಿನ BJPಯ ರಾಜ್ಯಾಧ್ಯಕ್ಷರಾಗಿರುತ್ತಾರೆ. BJP ಕಟ್ಟುವಲ್ಲಿ ಸಾಕಷ್ಟು ಪರಿಶ್ರಮವನ್ನು ಪಟ್ಟರು. ಅಫ್ಕೋರ್ಸ್ ಅದು ಒಂದು ವಿಚಾರ. ಬಟ್ ಅಣ್ಣಾಮಲೈ ಇಲ್ಲಿವರೆಗೂ ಕೆಲವೊಂದಿಷ್ಟು ಸಮಯದಲ್ಲಿ ಶಾಂತಿಯುತವಾದಂಥ ಕೆಲಸವನ್ನು ಮಾಡ್ತಿದ್ರು. ಬಟ್ ಈಗಿರ್ತಕ್ಕಂಥ ಆಡಳಿತಾರೂಢ ತಮಿಳುನಾಡು ಸರ್ಕಾರ, ಅಲ್ಲಿಯ ಸರ್ಕಾರದಲ್ಲಿರ್ತಕ್ಕಂಥ ಸ್ಟ್ಯಾಲಿನ್ ಉಪಮುಖ್ಯಮಂತ್ರಿಯವರ ಒಂದು ನೇರ ಸಂಪರ್ಕ ಹೊಂದಿರತಕ್ಕಂಥ ವ್ಯಕ್ತಿ ಅಣ್ಣಾ ಯೂನಿವರ್ಸಿಟಿ ಅನ್ನೋ ಯೂನಿವರ್ಸಿಟಿಯಲ್ಲಿ ಒಬ್ಬ ಇಬ್ಬರ ಒಂದು ಹುಡುಗ ಒಂದು ಹುಡುಗಿ ಪಾರ್ಕ್ನಲ್ಲಿ ಕೂತ್ಕೊಂಡಿರ್ತಾರೆ. ಅವರಿಬ್ಬರು ಸಂಭಾಷಣೆಯಲ್ಲಿ ತೊಡಗಿದಾಗ ಒಬ್ಬ ಅಪರಿಚಿತ, ಅಂದರೆ ಈ ಆರೋಪಿ, 37 ವರ್ಷದ ಆರೋಪಿ ಸಡನ್ನಾಗಿ ಬಂದು 3 ಮಂದಿ ಜೊತೆಗೆ ಬಂದು ಆ ಹುಡುಗಿಯನ್ನು ಎತ್ತಾಕೊಂಡೋಗಿ ಅತ್ಯಾಚಾರವನ್ನು ಮಾಡ್ತಾರೆ. ಈ ದೇಶದಲ್ಲಿ ಅತ್ಯಾಚಾರ ಅನ್ನೋದು ಅಷ್ಟು ಮಟ್ಟಿಗೆ ಹೋಗಿಬಿಟ್ಟಿದೆ ಅಂತಂದರೆ ಅವು ಭಾಳ ಗಣನೀಯವಾಗಿದೆ. ನಾವು ದೆಹಲಿಯಲ್ಲಿ ಆಗಿರ್ತಕ್ಕಂಥ ಅಭಯ ಪ್ರಕರಣ, ಮೊನ್ನೆ ನಡೆದಂಥ ಅತ್ಯಾಚಾರಗಳು ಸಾಕಷ್ಟು ನೋವನ್ನು ಉಂಟು ಮಾಡ್ತವೆ. ಅದು ಯೂನಿವರ್ಸಿಟಿಯಲ್ಲಿ ಹಾಡೋಗಲೇ ಈ ಥರ ಬಂದು ನಡೀತಕ್ಕಂಥದ್ದು ಎಜುಕೇಷನ್ ಸಿಸ್ಟಮ್ ಮೇಲೆ ಭಾಳಷ್ಟು ನೋವಿನ ಸಂಗತಿಯನ್ನು ಉಂಟು ಮಾಡ್ತೈತಿ. ಅಲ್ಲ, ಇವತ್ತು ಒಬ್ಬ ಹಾಡು ಹಗಲೇನ ತಮಿಳುನಾಡಿನಲ್ಲಿ ಈ ಥರ ಘಟನೆ ಇಟ್ಕೊಂಡು ಮಹಿಳೆಯರಿಗೆ ಸುರಕ್ಷೆ ಇಲ್ಲ ಅನ್ನೋದನ್ನಕ್ಕೆ ಭಾಳಷ್ಟು ಖೇದವನ್ನು ಉಂಟು ಮಾಡ್ತೈತಿ. ಇಂಥ ಸಂದರ್ಭದೊಳಗೆ ಇದನ್ನು ವಿರೋಧ ಮಾಡುವ ಸಂದರ್ಭದಲ್ಲಿ ಅಣ್ಣಾಮಲೈ ಅವರು ಪ್ರತಿಭಟನೆ ನಿರತರಾಗಿದ್ದರು. ಆ ಪ್ರತಿಭಟನೆ ನಿರತರಾದ ಸಂದರ್ಭದಲ್ಲಿ ಅವರನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಲಾಯಿತು. ಅವರು ಮತ್ತೆ ಧೃತಿಗೆಡದೆ ಅಣ್ಣಾಮಲೈ ಅವರು ಮತ್ತೆ ಆ ವ್ಯಕ್ತಿ ಯಾರು ಅನ್ನೋದನ್ನು ಗೊತ್ತಾದ ಸಂದರ್ಭದಲ್ಲಿ ಅವನು ಸ್ಟ್ಯಾಲಿನ್ಗೆ ಮತ್ತು ಈ DMK ಪಕ್ಷಕ್ಕೆ ನಂಟನ್ನು ಹೊಂದಿರತಕ್ಕಂಥ ವ್ಯಕ್ತಿ ಅಂತ ಅದು ಗೊತ್ತಾದಾಗ ಅವ್ರು ಏನು ಮಾಡ್ತಾರೆ, ಅಲ್ಲಿ ಸರ್ಕಾರ, ಅಲ್ಲಿ ಪೊಲೀಸ್ ಅಧಿಕಾರಿಗಳು ಆ ಒಂದು FIRನಲ್ಲಿ ಆ ಹುಡುಗಿಯ ಹೆಸರನ್ನು, ಸಂತ್ರಸ್ತೆಯ ಹುಡುಗಿಯ ಹೆಸರನ್ನು ಬಯಲ್ಗೆಳೆದಾಗ ಆಲ್ಮೋಸ್ಟ್ ಪೊಲೀಸ್ ಸರ್ಕಾರ ಯಾವಾಗಲೂ ಪೊಲೀಸ್ ಇಲಾಖೆ ಸಂತ್ರಸ್ತೆಯ ಹೆಸರನ್ನು ಯಾವತ್ತೂ ಕೂಡ ಹೆಸರನ್ನು ಹೊರಗೆ ಹಾಕಬಾರ್ದು. ಆ ಒಂದು ಪ್ರಮಾದವನ್ನು ಅಣ್ಣಾಮಲೈಯವರು ಈ ಥರ ಏನಪ್ಪ ಇದು ಅಂತಂದು ಬೇಸರಗೊಂಡು ಭಾಳ ಬೇಸರದಿಂದ ಸೊ ಅಲ್ಲಿನ ಸಂಸ್ಕೃತಿಯಾಗಿರ್ತಕ್ಕಂಥ ಸೊ ಚಾಡಿ ಏಟು ತನ್ನಷ್ಟಕ್ಕೆ ತಾನೇ ಚಾಡಿ ಏಟುಗಳನ್ನು 8 ಚಾಡಿ ಏಟುಗಳನ್ನು ತಿಂದರು. ಬಹುಶಃ ಸೊ ಇದು ಬಹಳ ಒಂದು ಖಂಡನೀಯವಾಗಿರ್ತಕ್ಕಂಥದ್ದು. ಅಣ್ಣಾಮಲೈಯವರು ಮತ್ತೊಂದು ಶಪಥವನ್ನು ಮಾಡಿದ್ದಾರೆ, ಮುಂದಿನ 48 ದಿನಗಳ ಉಪವಾಸ ಮಾಡ್ತೇನೆ, ಈ DMK ಪಕ್ಷವನ್ನು ಆಡಳಿತದಿಂದ ತೆಗೆದುಗೆತ್ತೇನೆ. ಸೊ NDA ಮೈತ್ರಿಕೂಟವಾದ AIADMK ಮತ್ತು ಅಣ್ಣಾ BJP ಸರ್ಕಾರ ಈ ರೀತಿಯಾಗಿ ತಮಿಳುನಾಡಿನಲ್ಲಿ ವಿನೂತನ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಬಹುಶಃ ಸ್ನೇಹಿತರೆ, ಸೊ ಅಣ್ಣಾಮಲೈಯವರು ಆ 8 ಚಾಡೇಟುಗಳನ್ನು ತಗೊಂಡುಕೊಂಡಿದ್ದಾಗಲಿ ಒಂದು ವಿನೂತನವಾಗಿ ಪ್ರತಿಭಟನೆ ಮಾಡಿದ್ದು, ಸೊ ಇದೇನು ಹೇಳ್ತಾ ಇದೆ ಅಂತಂದರೆ, ಈ ದೇಶದಲ್ಲಿ ಪೊಲೀಸ್ ವ್ಯವಸ್ಥೆ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದವು. ಏನು ಸರ್ಕಾರದ ಕೈಗೊಂಬೆಯಾಗಿ ಪೊಲೀಸ್ ಇಲಾಖೆಗೆ ಸ್ವಲ್ಪ ಆದರೂ ಒಂದು ಸ್ವಲ್ಪ ಸೊ ಏನಾದರೂ ಅಧಿಕಾರ ಬಿಡಬೇಕಾಗುತ್ತೆ. ಸೊ ಅವರು ತಮ್ಮ ಕೇವಲ ಡ್ರೆಸ್ ಹಾಕೊಂಡಷ್ಟೇ ಸರ್ಕಾರ ಹೇಳ್ದಂಗೆ ಕೇಳೋದು ಬೇಡ. ಸೊ ಅವ್ರಿಗೆ ಕೈಗೊಂಬೆ ಆಗೋದಕ್ಕಿಂತ ಕೆಲಸ ಮಾಡಬೇಕು. ಆಮೇಲೆ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗೆ ಬೆಲೆ ಇಲ್ಲ ಅನ್ನೋದು ಅಣ್ಣಾಮಲೈ ಗೊತ್ತಾಗಿ ಅದು ಸೊ ಅವರು ಕೂಡ ಭಾಳ ಬೇಸರದಿಂದ ಈ ಒಂದು ಘಟನೆಯನ್ನು, ಈ ಒಂದು ಚಾಡಿ ಏಟನ್ನು ತಮ್ಮಷ್ಟಕ್ಕೆ ತಾವೇ ತಗೊಂಡಿದ್ದಾರೆ. ಸೊ ಅಂಥ ಒಬ್ಬ ಮಾಜಿ IPS ಆಫೀಸರ್ಗೆ ಸೊ ಈ ಸರ್ಕಾರದ ಮೇಲೆ ಭಾಳಷ್ಟು ನೋವು ಆಗಿದೆ. ಹಾಗಾಗಿ ದೇಶದಲ್ಲಿ ಅತ್ಯಾಚಾರ, ಅನಾಚಾರ, ದರೋಡೆ ಹಾಡೋಗಲೇ ಆಗ್ತಾ ಇದ್ದಾವೆ. ಸರ್ಕಾರಗಳು ಏನು ಮಾಡ್ತಾ ಇದ್ದಾವೆ ಅನ್ನೋದು ಗೊತ್ತಾಗ್ತಿಲ್ಲ. ಸೊ ಇಂಥ ವಿಚಾರಗಳು ಆದಾಗೆಲ್ಲ ಮೈ ಜುಮ್ ಅನಿಸುತ್ತೆ. ಬಹುಶಃ ತಮಿಳುನಾಡಿನ ವಿನೂತನ ಪ್ರತಿಭಟನೆ ಆಗಿದೆ. ಅಣ್ಣಾಮಲೈ ಅವರು ಒಂದು ಈ ರೀತಿಯಾದಂಥ ದೃಢ ನಿರ್ಧಾರ ತಗೊಂಡು, ನಾನು ಸ್ಲಿಪ್ಪರನ್ನೇ ಹಾಕಲ್ಲ, DMK ಪಕ್ಷವನ್ನು ಸ್ಟ್ಯಾಲಿನನ್ನು ತೆಗೆದುಹಾಕೋವರೆಗೂ ಸ್ಲಿಪ್ಪರ್ ಹಾಕಲ್ಲ ಅಂತ ಒಂದು ಪ್ರತಿಭಟನೆಯನ್ನು, ವಿನೂತನ ಪ್ರತಿಭಟನೆ ಮಾಡಿದ್ದಾರೆ. ಸೊ ಒಟ್ಟಾರೆಯಾಗಿ ಆ ಸಂತ್ರಸ್ತೆಗೆ ಸೊ ಆಗಬೇಕಾದ ಪರಿಹಾರ ಆಗಬೇಕು, ಅವನಿಗೆ ಆರೋಪಿಗೆ ಶಿಕ್ಷೆ ಆಗಬೇಕು ಅನ್ನೋದನ್ನು ಹೇಳ್ತಾ ಸೊ ವಿಚಾರವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಬಾಯ್ ಬಾಯ್.